Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು ಎಂಟೂವರೆ ಆಯಿತು ಸ್ನೇಹಿತರೆ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಟೊಮೊಟೊ ರೈಸ್ ಬಾತ್ ಮಾಡಿದೆ. ನೆಕ್ಸ್ಟು ಇವತ್ತು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ, ಗೋಧಿ ಪಾಯಸ ಮಾಡ್ತಾಯಿದ್ದೀನಿ. ಸೊ ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ಸೊ ಎರಡು ಮೂರು ಟೈಮು. ಹಾಗಾಗಿ ಮತ್ತೆ ನಾನು ಈ ಒಂದು ರೆಸಿಪಿನ ನಾನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನೆಕ್ಸ್ಟು ಇದ್ರ ಜೊತೆಗೆ ಸ್ವಲ್ಪ ನಾನು ಮೊಸರು ಬುತ್ತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೊಂದೆಲ್ಲ ಬೆಳ ಬೆಳಗ್ಗೆನೇ ರೆಸಿಪಿ ಯಾಕೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ಸೊ ಈ ರೆಸಿಪಿ ಬಂದುಬಿಟ್ಟು ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಬುತ್ತಿ ಮತ್ತು ಪಾಯಸ ಮಾಡ್ಕೊಂಡು ಹೊರಟಿದ್ದೀನಿ. ಅಮ್ಮ ಮನೆಗೆ ನಾನು ಯಾವಾಗ ಹೋದ್ರೂ ಯಾವುದು ರೆಸಿಪಿ ಅಂತ ಮಾಡ್ಕೊಂಡು ಹೋಗಿಲ್ಲ, ಯಾಕೆಂದರೆ ಇಬ್ಬರು ಮಕ್ಕಳಾಗ್ತಾರೆ ಮತ್ತು ಲಗೇಜು ಕೂಡ ಜಾಸ್ತಿ ಆಗ್ತಿತ್ತು. ಸೊ ಅದ್ರ ಜೊತೆ ಈ ಥರದ್ದೆಲ್ಲ ಅಡುಗೆ ಎಲ್ಲ ತೊಗೊಂಡು ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಹಾಗಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡು ಹೋಗ್ತಿರ್ಲಿಲ್ಲ. ಬಟ್ ಇವತ್ತು ಯಾರೂ ಬರ್ತಾಯಿಲ್ಲ ನನ್ನ ಜೊತೆ, ನಾನು ಒಬ್ಬಳೇ ಹೋಗ್ತಿದ್ದೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ಪಾಯಸ ಮತ್ತು ಬುತ್ತಿ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಕಾರಣ ಇದೆ, ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಇಷ್ಟೆಲ್ಲ ಮಾಡಿಕೊಂಡು ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಹತ್ತೂವರೆನೇ ಆಯಿತು. ಹಾಗೆ ನನ್ನ ಮಗಳು ಸ್ಕೂಲ್ಗೆ ಹೋಗಿಲ್ಲ, ಸೊ ಅವಳಿಗಿನ್ನೂ ಕೂಡ ಸ್ವಲ್ಪ ಬಾವಿದೆ. ಸೊ ಹಾಗಾಗಿ ಸ್ಕೂಲಲ್ಲಿ ಅಲೌ ಮಾಡ್ತಾ ಇಲ್ಲ ಅವಳಿಗೆ. ಸೊ ಹಾಗಾಗಿ ಮನೇಲೇ ಇದ್ದಾಳೆ. ಹಾಗೆ ಇಲ್ಲೊಂದು ಪುಟಾಣಿ ನಮ್ಮ ಮನೆಗೆ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಳ ಹೆಸರು ಖುಷಿ ಅಂತ ಹೇಳ್ಬಿಟ್ಟು. ಸೊ ಅವಳ ಹೆಸ್ರಿಗೆ ತಕ್ಕ ಹಾಗೆ ಅವಳ ಸ್ಮೈಲ್ ಅಂತೂ ತುಂಬಾ ಕ್ಯೂಟ್ ಆಗಿದೆ. ಸ್ವಲ್ಪ ಬ್ಲ್ಯಾಕ್ ಇದ್ರೂ ಕೂಡ ಆ ಸ್ಮೈಲ್ ಅದೆಲ್ಲದನ್ನು ಪ್ಯಾಚಪ್ ಮಾಡುತ್ತೆ. ಸೊ ಬ್ಲ್ಯಾಕ್ is beautiful ಅಂತಾರಲ್ವ, ಸೊ ಸುಳ್ಳಲ್ಲ. ಇವರು ರೀಸೆಂಟಾಗಿ ಈ ಏರಿಯಾಕ್ಕೆ ಬಂದಿದ್ದಾರೆ. ಸೊ ರೀಸೆಂಟಾಗಿ ಅಂದರೆ ಒಂದು ಆರರಿಂದ ಎಂಟು ತಿಂಗಳಾಯಿತು ಇವರು ಈ ಏರಿಯಾಕ್ಕೆ ಬಂದು. ಇವ್ರದ್ದೊಂದು ಚಿಕ್ಕ ಕಿರಾಣಿ ಅಂಗಡಿ ಇದೆ. ನಾವು ಡೈಲಿ ಕಿರಾಣಿ ಅಂಗಡಿಗೆ ಹೋಗ್ತೀವಿ, ಏನಾದರೂ ತರಲಿಕ್ಕೆ, ಹಾಲು ಮೊಸರು ಈ ಥರದ್ದು ಏನಾದರೂ ತರಲಿಕ್ಕೆ ಹೋಗ್ತೀವಲ್ವ. ಸೊ ಅವಾಗ ನೋಡಿಬಿಟ್ಟೆಲ್ಲ ಸ್ಮೈಲ್ ಕೊಡ್ತಾಳೆ, ಮತ್ತು ಸೊನ್ನೆ ಮಾಡ್ತಾಳೆ. ಇನ್ನೂ ಮಾತಾಡೋದಕ್ಕೆ ಬರಲ್ಲ, ಸೊನ್ನೆ ಮಾಡ್ತಾಳೆ. ಊಟ ಆಯಿತಾ ಅಕ್ಕ ಅಂತ ಮಾತಾಡ್ತಾಳೆ, ಅಣ್ಣ ಅಂತ ಮಾತಾಡ್ತಾಳೆ. ಸೊ ಅಷ್ಟು ಮಾತು ಬರಲ್ಲ, ನಿಂತ್ಕೊಂಡು ಡೈಲಿ ಸ್ಮೈಲ್ ಕೊಡ್ತಾಯಿದ್ಲು. ಸೊ ನಮ್ಮ ಮನೆಯವರು ಯಾವುದಾದ್ರೂ ಪುಟಾಣಿ ಪಾಪು ಮೇಲೆ ಕಣ್ಣಿಟ್ರೆ ಮುಗೀತು. ಸೊ ಅದನ್ನು ಎತ್ಕೊಂಡು ಮನೆಗೆ ಬರೋ ತನಕ ಸಮಾಧಾನ ಇರಲ್ಲ. ಇವ್ರು ಇವಾಗ ಈ ಏರಿಯಾಕ್ಕೆ ಬಂದು ಆರರಿಂದ ಎಂಟು ತಿಂಗಳಾಯಿತು ಅಂತ ಹೇಳಿದ್ನಲ್ವ. ಸೊ ಅಲ್ಲಿಂದ ಸತತ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅವಳು ಎಲ್ಲೂ ಬರ್ತಿರ್ಲಿಲ್ಲ, ಗೇಟ್ ಬಿಟ್ಟು ಹೊರಗಡೆನೇ ಬರ್ತಾ ಇರಲಿಲ್ಲ. ಸೊ ಅಂಥದ್ರಲ್ಲಿ ನಿನ್ನೆ ಈವ್ನಿಂಗ್ ನಮ್ಮ ಮನೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ರು ಅವಳಿಗೆ. ಸೊ ಮಾರ್ನಿಂಗ್ ನೋಡ್ತಾ ಇರ್ಬೋದು, ಅವ್ರ ಅಮ್ಮನ ಜೊತೆ ಜಗಳ ಮಾಡಿ ಈ ಕಡೆ ಪದೇ ಪದೇ ನಮ್ಮ ಮನೆ ಕಡೆ ಕೈ ತೋರಿಸಿ ತೋರಿಸಿ ಬೆಳಗ್ಗೆ ಎದ್ದು ಜಗಳ ಮಾಡಿಕೊಂಡು ಮನೆಗೆ ಬಂದು ಕುತ್ಕೊಂಡಿದ್ದಾಳೆ. ಸೊ ಕುತ್ಕೊಂಡು ಅವಳ ಜೊತೆ ಆಟ ಆಡ್ತಾಯಿದ್ಲು. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವ್ರಿಗೆ ಲೋಕಲ್ ಒಂದು ಟ್ರಿಪ್ ಇತ್ತಂತೆ. ಸೊ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಮಗ ಸ್ಕೂಲಿಗೆ ಬೇರೆ ಹೋಗಿದ್ದಾನೆ, ಮತ್ತು ಇವಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಊರಿಗೆ. ಬೆಳಗ್ಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡೆ, ಬಟ್ ಇವಾಗ ಇವಳು ನನ್ನ ಜೊತೆ ಬರ್ತಾ ಇದ್ದಾಳೆ. ಸೊ ನಾನು ಬೇಡ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಿದೆ. ಹಾಗೆ ಇವತ್ತು ಮಕ್ಕಳದ್ದೇನೆ ಗ್ಯಾಂಗ್ ಆಗಿ ಹೋಗಿದೆ. ಸೊ ಬಸ್ಸಲ್ಲೂ ಕೂಡ ಒಂದು ಫಿಫ್ಟಿ ಪರ್ಸೆಂಟಷ್ಟು ಮಕ್ಕಳೇನೇ ಇದ್ದರು. ಸೊ ಅದೇನು ಅಂತ ಗೊತ್ತಿಲ್ಲ. ನಮ್ಮನೆ ಬೇರೆ ಒಂದು ಪುಟಾಣಿ ಪಾಪು ಬೇರೆ ಬಂದಿತ್ತು. ಸೊ ಇಲ್ಲೊಂದು ಇಬ್ಬರು ಇದ್ದಾರೆ. ಇವಳಂತೂ ಸಿಕ್ಕಾಪಟ್ಟೆ ಪಜಾರಿ, ಪಿಂಕ್ ಡ್ರೆಸ್ಸು. ಸೊ ಹಾಗೇನೆ ರಪ್ಪನ ಹೊಡಿತಾಳೆ, ಇಲ್ಲಾಂದರೆ ಕೂದಲು ಹಾಕಿ ಹಾಗೇನೆ ಎಳೆದು ಬಿಡ್ತಾಳೆ. ಸೊ ಅಷ್ಟೊಂದು ಬಜಾರಿ ಇದ್ಲು. ಸೊ ಫೈನಲಿ ಸ್ನೇಹಿತರೆ, ಅಮ್ಮ ಮನೆಗೆ ಬಂದೆ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಹೂವಿಗೆ ಒಂದು ಸ್ವಲ್ಪನೂ ಬರ ಇಲ್ಲ. ಸೊ ಒಂದು ಎರಡು ದಾಸವಾಳದ ಗಿಡಗಳಿದೆ. ಸೊ ಎಷ್ಟು ಹೂ ಬಿಡುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ನೋಡ್ತಾ ಇರ್ಬೋದು, ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಸೊ ದೇವರಂತೂ ಎಲ್ಲೂ ಕಾಣಿಸ್ತಾ ಇಲ್ಲ. ಜಗಲಿ ಮೇಲಿರ್ತಕ್ಕಂಥ ನಮ್ಮದು ಕುರುವತ್ತಿ ಬಸವೇಶ್ವರ ಮನೆ ದೇವರು. ಸೊ ಬಸವಣ್ಣನೇ ಕಾಣ್ತಾ ಇಲ್ಲ ನಮ್ಮ ಅಮ್ಮನ ಕೈಯಲ್ಲಿ, ಬರೀ ಹೂವೇನೇ ಇದೆ. ಹಾಗೆ ಸ್ನೇಹಿತರೆ, ಇವತ್ತು ಅಮ್ಮ ಮನೆಗೆ ಯಾಕೆ ಬಂದಿದ್ದೀನಿ ಸೊ ಸಡನ್ನಾಗಿ ಅಂತ ಬಿಟ್ಟು ಹೇಳ್ತೀನಿ. ಸೊ ಅಜ್ಜಿ ಹುಷಾರಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಾಲು ಎಷ್ಟೊಂದು ಬಾವಿದೆ ಅಂತಂದರೆ ಸಿಕ್ಕಾಪಟ್ಟೆ ಬಾವಿತ್ತು. ಸೊ ಈ ವಿಷಯ ಕೇಳಿದ ತಕ್ಷಣ ಅಲ್ಲಿ ಇರಬೇಕು ಅಂತ ಅನ್ನಿಸ್ಲಿಲ್ಲ. ನಿನ್ನೆ ನನಗೆ ಗೊತ್ತಾಗಿದ್ದು. ಆಲ್ರೆಡಿ ನಿನ್ನೆ ನನ್ನ ತಂಗಿ ಬಂದುಬಿಟ್ಟು ಹೋಗಿದ್ದಾಳೆ. ಅವಳು ಕೂಡ ಬುತ್ತಿ ರೊಟ್ಟಿ ಅದೆಲ್ಲ ಮಾಡ್ಕೊಂಡು ಬಂದಿದ್ಲು. ಸೊ ಇವತ್ತು ನಾನು ಬಂದಿದ್ದೀನಿ. ಅಜ್ಜಿ ಬಗ್ಗೆ ಸ್ನೇಹಿತರೆ ನಾನೊಂದು ಸುಳ್ಳನ್ನು ಹೇಳಿದ್ದೀನಿ. ಸೊ ಏನು ಅಂತಂದರೆ, ಅಜ್ಜಿ ನಮ್ಮ ಅಜ್ಜಿನೇ. ಸೊ ಬಟ್ ಅಂದರೆ ಅಮ್ಮನ ಅಮ್ಮ ಅಂತ ಹೇಳಿದೆ. ಬಟ್ ಇವರು ಅಮ್ಮನ ಅಮ್ಮ ಅಲ್ಲ, ಇವರು ನಮ್ಮಮ್ಮನ ಚಿಕ್ಕಮ್ಮ, ಅಂದರೆ ನಮ್ಮಮ್ಮನ ಅಮ್ಮನ ತಂಗಿ ಇವರು. ನಾವ್ಯಾವತ್ತೂ ಆ ಥರ ಟ್ರೀಟ್ ಮಾಡಿಲ್ಲ. ನಮ್ಮಮ್ಮನ ಚಿಕ್ಕಮ್ಮ ಅನ್ನೋ ಥರ ನಾವು ಯಾವತ್ತೂ ನೋಡಿಲ್ಲ. ನಮ್ಮಮ್ಮನ ಅಮ್ಮ ಥರನೇ ನಾವು ನೋಡಿದ್ದೀವಿ. ಇವ್ರಿಗೆ ಯಾರೂ ಇಲ್ಲ ಸ್ನೇಹಿತರೆ. ಸೊ ಯಾರೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾವೆಲ್ಲ ಇದ್ದೀವಿ. ಬಟ್ ಎಲ್ಲರೂ ಇದ್ರೂ ಕೂಡ ತಂದು ಅನ್ನೋದು, ತನ್ನ ಗಂಡ ತನ್ನ ಮಕ್ಕಳು ಅನ್ನೋದು ಒಂದು ಪ್ರತಿಯೊಬ್ಬರಿಗೂ ಅವ್ರವ್ರ ಮನಸ್ಸಲ್ಲಿ ಆ ಥರದ ಭಾವನೆ ಇರುತ್ತೆ. ಬಟ್ ಅಜ್ಜಿಗೆ ಆ ಥರ ಯಾರೂ ಇಲ್ಲ. ಅಂದರೆ ಚಿಕ್ಕ ವಯಸ್ಸಲ್ಲೇ ಗಂಡ ತೀರೋದ್ರು, ಒಂದು ಪಾಪು ಆಗಿ ಸ್ವಲ್ಪ ದಿನ ಬದುಕಿ ಸತ್ತೋಯ್ತಂತೆ. ಇನ್ನೊಂದು ಪಾಪು ಬಂದುಬಿಟ್ಟು ಹೊಟ್ಟೆಲೇನೋ ಸತ್ತೋಗಿತ್ತು. ಸೊ ಹಾಗಾಗಿ ಅಜ್ಜಿಗೆ ಯಾವಾಗಲೂ ಆ ಥರ ಭಾವನೆ ಬರಬಾರ್ದು ಅನ್ನೋ ಥರನೇ ನಾವಿರ್ತೀವಿ. ಅಜ್ಜಿ ರೀಸೆಂಟಾಗಿ ಹುಷಾರಿರ್ಲಿಕ್ಕಿಂತ ಮುಂಚೆನೇ, ಅಂದರೆ ಮೊನ್ನೆ ಮೊನ್ನೆನೇ ಇಲ್ಲಿ ಒಬ್ರು ಅಕ್ಕ ಇದ್ದಾರೆ. ಸೊ ಅವ್ರನ್ನೂ ಕೂಡ ನಾವು ಮನೆ ಮಗಳ ಥರನೇ ನೋಡ್ತೀವಿ. ನಾವಿಲ್ಲ ಮನೆಗೆ ಅಂದರೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ನಾವು ಯಾರೂ ಬರೋಕ್ಕಾಗಲಿಲ್ಲ ಅಂದಾಗ ಆ ಅಕ್ಕನೇ ನಿಂತ್ಕೊಂಡು ಸಣ್ಣ ಪುಟ್ಟ ಫಂಕ್ಷನ್ಸ್ಗಳನ್ನೆಲ್ಲ ಮಾಡಿ ಹೋಗ್ತಾರೆ. ಏನಾದರೂ ಪೂಜೆ ಅಥವಾ ಏನಾದರೂ ಒಂದು, ಇವಾಗ ಒಂದು ಹೊಲದಲ್ಲಿ ಒಂದು ರಾಶಿ ಪೂಜೆ ಮಾಡಬೇಕಿತ್ತು, ಅದಕ್ಕೆಲ್ಲ ನಾವು ಬರೋಕ್ಕಾಗಲ್ಲ ಅಲ್ವಾ. ಸೊ ಆವಾಗ ಆ ಅಕ್ಕನೇ ನಿಂತ್ಕೊಂಡು ಮಾಡಿ ಹೋಗ್ತಾರೆ. ಸೊ ಅವ್ರ ಹತ್ರ ಹೇಳಿದ್ದಾರೆ, ಗೀತಾ ನನಗೆ ಈ ಥರ ಬುತ್ತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅಕ್ಕ ಸಡನ್ಲಿ ಮಾಡ್ಕೊಂಡು ಬಂದು ಕೊಟ್ರಂತೆ ಒಂದು ಅರ್ಧ ಗಂಟೆಯಲ್ಲೇ. ಸೊ ತಗೊಳಮ್ಮ ಊಟ ಮಾಡು ಅಂಥೇಳಿ ಅವರು ಮಾಡಿದ್ರು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಯಾಕೆ ಅಂದರೆ ಅಜ್ಜಿಗೆ ಆ ಥರ ಫೀಲ್ ಇರಬಾರ್ದು, ನನಗೆ ಅಂತ ಯಾರೂ ಇಲ್ಲ ಅನ್ನೋ ಥರ. ಈಗ ಅಮ್ಮಂಗೆ ಹುಷಾರಿಲ್ಲ ಅಂದರೆ ಬೇಗ ಬರ್ತೀವಿ, ತಮ್ಮನಿಗೆ ಹುಷಾರಿಲ್ಲ ಅಂದರೆ ಕರೆಸ್ಕೊಂಡು ಹಾಸ್ಪಿಟಲಿಗೆ ತೋರಿಸ್ತೀವಿ, ಅಥವಾ ತಮ್ಮನ ಬಗ್ಗೆ ನಾವು ವಿಚಾರಿಸ್ತೀವಿ, ಅಜ್ಜಿ ಬಗ್ಗೆನೂ ವಿಚಾರಿಸ್ತಿರ್ತೀವಿ. ಆದರೂ ಕೂಡ ಮನಸ್ಸಲ್ಲಿ ಅಜ್ಜಿಗೆ ಯಾವುದೇ ರೀತಿ ಭಾವನೆ ಆ ಥರದ ಭಾವನೆ ಬರಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸೊ ಹಾಗಾಗಿ ಅಜ್ಜಿ ಹುಷಾರಿಲ್ಲ ಅಂದ ತಕ್ಷಣ ನಮಗೆ ತುಂಬಾ ಬೇಜಾರಾಯಿತು, ಕಣ್ಣಲ್ಲಿ ನೀರೇನೇ ಬಂದೋಯ್ತು. ಹಾಗಾಗಿ ತಡ್ಕೊಳಕ್ಕಾಗಲಿಲ್ಲ. ಸೊ ನಮ್ಮ ಮನೆಯವ್ರ ಹತ್ರ ನಾನು ಕೇಳಿದೆ, ಸೊ ಹಿಂಗೆ ಅಜ್ಜಿ ಹುಷಾರಿಲ್ಲ ಅಂತಂದ್ಬಿಟ್ಟು, ಸರಿ ಏನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳಿದರು. ಬೆಳಗ್ಗೆ ಗೋಧಿ ಪಾಯಸ ಮಾಡಿಕೊಂಡು ಸ್ವಲ್ಪ ಬುತ್ತಿ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಸೊ ಅಜ್ಜಿ ತುಂಬ ವರ್ಷಗಳ ಕಾಲ ನಮ್ಮ ಜೊತೆ ಇರಬೇಕು. ಅಜ್ಜಿಗೆ ಆಶ್ರಯ ಅಂದರೆ ಅಮ್ಮ, ಅಮ್ಮನಿಗೆ ಬೆನ್ನೆಲುಬು ಅಂದರೆ ಅಜ್ಜಿನೇ. ಅಮ್ಮ ಮನೇಲಿ ಇರೋದೇ ಇಲ್ಲ. ಸೊ ನೀವು ತುಂಬ ಸರಿ ನನ್ನ ಅಮ್ಮ ಮನೆಗೆ ಬಂದಾಗಲೂ ಕೂಡ ನೀವು ನೋಡಿರ್ತೀರ, ಅಮ್ಮ ಮನೇಲೇ ಇರಲ್ಲ. ನಮ್ಮದು ಚಿಕ್ಕ ಹೋಟೆಲ್ ಇದೆ. ಅಮ್ಮ ಬೆಳಗ್ಗೆ ಐದೂವರೆಗೆ ಹೋದರೆ ಸಂಜೆ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆನೇ ಆಗುತ್ತೆ. ಬಟ್ ಇವಾಗ ಅಜ್ಜಿ ಹುಷಾರಿಲ್ಲ ಅಂತೇಳಿ ಮನೇಲಿದ್ದಾರೆ. ಸೊ ಅಜ್ಜಿ ಸುಮ್ಮನೆ ಇರಲ್ಲ. ಅಮ್ಮ ಹೋದ್ಮೇಲೆ ಮನೇಲಿ ಅಡುಗೆ ಆಗಿರ್ಬೋದು, ನೀರು, ಪಾತ್ರೆ, ಬಟ್ಟೆ ಪ್ರತಿಯೊಂದು ಅಜ್ಜಿ ಕೆಲಸನೇ. ಹುಷಾರಿಲ್ಲ ಅಂದ್ರೂ ಕೂಡ ಕೇಳಲ್ಲ, ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಅಮ್ಮ ಇವಾಗ ಮನೇಲಿದ್ದಾರೆ. ತಮ್ಮ ಹೋಟೆಲ್ ನೋಡ್ಕೋತಿದ್ದಾನೆ. ಸೊ ಫೈನಲಿ ಊಟ ಮಾಡಿದ್ವಿ. ಸೊ ಬುತ್ತಿ ರೊಟ್ಟಿ, ತಂಗಿ ತಂದಿರೋ ರೊಟ್ಟಿ, ಪಲ್ಯ, ಖಾರದ ಚಟ್ನಿ ಚೆನ್ನಾಗಿತ್ತು. ಸೊ ಮೆಂತ್ಯ ಚಟ್ನಿ ಸಖತ್ತಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು, ಅದನ್ನೇ ಮಾತಾಡ್ತಾ ಕೂತಿದ್ವಿ. ಅಜ್ಜಿ ಬಂದುಬಿಟ್ಟು ಮುಂದೆ ನನಗೆ ಒಂದು ಜನ್ಮ ಅಂತ ಇದ್ದರೆ ಹೆಣ್ಣಾಗಿ ಹುಟ್ಟಿಸ್ಬಾರ್ದು, ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತೇಳ್ಬಿಟ್ಟು ಅಳ್ತಾಯಿದ್ರು. ಸೊ ಅಜ್ಜಿ ಅಳೋದನ್ನು ನೋಡಿ ನಮಗೂ ಕೂಡ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಳು ಹಾಗೇ ಬಂದ್ಬಿಡ್ತು. ಸೊ ಹೆಣ್ಣಿನ ಜನ್ಮ ಅಷ್ಟು ಕೆಟ್ಟದು ಅಂತಲ್ಲ, ಹೆಣ್ಣಿನ ಜನ್ಮನೇ ತುಂಬಾ ಶ್ರೇಷ್ಠವಾಗಿದ್ದು. ಬಟ್ ಹುಟ್ಟಿದಾಗಿಂದನೂ ಯಾವುದೇ ಸುಖ ಕಾಣದೇ ಇದ್ದಾಗ ಮನುಷ್ಯನಿಗೆ ಆ ಥರ ಅನಿಸುತ್ತೆ. ಸೊ ಗಂಡ ಇಲ್ಲ, ಅಣ್ಣನ ಮನೆಯಲ್ಲಿ ಕೆಲವು ವರ್ಷ ಕೆಲವು ವರ್ಷಗಳ ಕಾಲ ಇದ್ದರು. ಅಣ್ಣನ ಮನೆಯಲ್ಲೂ ಅಷ್ಟು ಚೆನ್ನಾಗಿ ಅಣ್ಣ ಸತ್ತ ಮೇಲೆ ಯಾರೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮದುವೆಗೆ ಬಂದವರು ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದರು. ಸೊ ಹಾಗಂದಾಗ ನಮ್ಮ ತಂದೆ ಹೋಗು ಅಂತ ಹೇಳೋದು ಇಲ್ಲ, ಸೊ ಇರಿ ಅಂತ ಹೇಳಿದರು. ಅಂದರೆ ನಮ್ಮ ಅಜ್ಜಿ ಅಂದರೆ ಇವ್ರ ಅಕ್ಕ ಇದ್ರಲ್ವ, ಸೊ ಇವ್ರ ಅಕ್ಕನೂ ಕೂಡ ಅಷ್ಟೇ, ಮಗ ಮೊಮ್ಮಗ ಎಲ್ಲರೂ ಇದ್ದು ಯಾರೂ ಕೂಡ ನೋಡ್ಕೊಂಡಿಲ್ಲ. ಆ ಅಜ್ಜಿನೂ ಕೂಡ ಕೊನೆಗೆ ನಮ್ಮ ಜೊತೆನೇ ಬಂದಿದ್ದರು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿಬಿಟ್ಟು ಅವರು ನಾವು ನಮ್ಮ ಜೊತೆಲೇ ಇಟ್ಕೊಂಡಿದ್ವಿ. ಅವರು ನನ್ನ ಮಗ ಎರಡೂವರೆ ತಿಂಗಳವನಿದ್ದಾಗ ಡೆತ್ ಆದರು. ಹಾಗೆ ಸ್ನೇಹಿತರೆ, ಇಲ್ಲಿರೋ ಜನಗಳಿಂದನೇ ನಮ್ಮ ಇವತ್ತು ಜೀವನ ನಡೀತಿದೆ ಅಂದರೆ ಸುಳ್ಳಾಗೋದಿಲ್ಲ. ಸೊ ಇವರು ಬಂದುಬಿಟ್ಟು ಈ ಕೊಡಪಾನ ಮಾರೋರು ಮತ್ತು ಕೂದಲ ಏರ್ಪಿನ್ ಮಾರ್ತಾರಲ್ವ, ಸೊ ಆ ಥರದ ಜನ. ಮುಂಚೆ ಎಲ್ಲ ಟೆಂಟ್ ಹಾಕ್ಕೊಂಡಿದ್ರು. ಸೊ ಇವಾಗ ಸ್ವಲ್ಪ ಮನೇನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ತಗಡು ಆ ಥರ ಎಲ್ಲ ಹಾಕ್ಕೊಂಡು ಒಂದು ಮನೆ ಥರ ಅನ್ನೋ ಥರ ಕಟ್ಕೊಂಡಿದ್ದಾರೆ. ಸೊ ಇವರಿಂದನೇ ನಮ್ಮ ಜೀವನ ನಡೀತಿರೋದು. ನಾವು ಸ್ಟಾರ್ಟಿಂಗ್ ಇಲ್ಲಿ ಅಂಗಡಿ ಹಾಕಿದಾಗ ತುಂಬಾ ಕೆಟ್ಟ ಕೆಟ್ಟದಾಗಿ ಜನ ಮಾತಾಡಿದ್ರು. ಅಂದರೆ ಸರ್ಕಲ್ ಅಥವಾ ಕ್ರಾಸ್ ಅಂತ ಕರೀತಾರಲ್ವ, ಸೊ ನಮ್ಮ ಸೈಡಲ್ಲಿ ಏನಂತಾರೆ ಅಂದರೆ ಕತ್ರಿ ಅಂತ ಕರೀತಾರೆ. ಸೊ ಕತ್ರಿ ಆಕಾರದಲ್ಲಿ ಇರುತ್ತಲ್ವ ಸರ್ಕಲ್, ಸೊ ಆ ಥರ ಕತ್ರಿ ಅಂತ ಕರೀತಾರೆ. ಸೊ ಈ ಒಂದು ಏರಿಯಾಕ್ಕೂ ಕತ್ರಿ ಅಂತಾರೆ. ಸೊ ಕತ್ರಿ ಜನ ಅಂತಲೇ ಅವ್ರನ್ನೆಲ್ಲ ಕರೆಯೋದು. ನಮ್ಮ ಸೈಡಲ್ಲೆಲ್ಲ ಕತ್ರಿ ಜನ ಅಂತ ಕರೀತಾರೆ ಅವ್ರಿಗೆ, ಕೂದಲ ಏರ್ಪಿನ್ನ ಆ ಥರದ್ದು ಮಾರೋರಿಗೆ. ನಾವಿಲ್ಲಿ ಸ್ಟಾರ್ಟಿಂಗ್ ಅಂಗಡಿ ಹಾಕಿದಾಗ ಕತ್ರಿ ಜನರಿಗೆ ನೀವು ಹೊಂದ್ಕೊಂಡು ಬಿಟ್ಟಿದ್ದೀರಾ, ನೀವು ಕತ್ರಿಯರು ಹಾಗೆ ಹೀಗೆ ಸಾವಿರ ಜನ ಸಾವಿರ ಅವಮಾನ ಮಾಡ್ಬೋದು. ಆದರೆ ನಮ್ಮ ಹೊಟ್ಟೆ ತುಂಬಿಸೋದಕ್ಕೆ ಯಾರೂ ಮುಂದೆ ಬರಲ್ಲ, ನಮ್ಮ ಕಷ್ಟ ಅಂದರೆ ಯಾರೂ ಮುಂದೆ ಬರಲ್ಲ ಸ್ನೇಹಿತರೆ. ಸೊ ನಮ್ಮ ತಂದೆ ಯಾವತ್ತೂ ಏನು ಅಂದ್ಕೊಂಡೇ ಇಲ್ಲ ಆ ಥರ ಎಲ್ಲ ಮಾತಾಡಿದಾಗ. ಹಾಗೆ ಸ್ನೇಹಿತರೆ, ಇಲ್ಲೊಂದು ತಪಾಲಿ ನಮ್ಮಮ್ಮ ಮಂಡಕ್ಕಿ ಹಚ್ತಾಯಿದ್ರು, ನೀವು ನೋಡಿದ್ರಲ್ವ. ಸೊ ಈ ತಪಾಲೆ ಬಂದ್ಬಿಟ್ಟು ಸೊ ನನಗೆ ತಿಳುವಳಿಕೆ ಬಂದಾಗಿಂದನೂ ನಾವು ಅದೇ ತಪಾಲೆಯಲ್ಲೇ ಮಂಡಕ್ಕಿ ಅವಲಕ್ಕಿ ಆ ಥರ ಎಲ್ಲ ಹಚ್ಚೋದು. ಅಂದರೆ ಗಿರ್ಮಿಟ್ ಮಸಾಲ ಮಂಡಕ್ಕಿ ಅಂತೀವಲ್ವ, ಸೊ ಅದರಲ್ಲೇ ನಾವು ಹಚ್ಚೋದು. ಮಿರ್ಚಿ ಮಾಡಿದರು, ಸೊ ಮಿರ್ಚಿ ಖಾಲಿಯಾಗಿತ್ತು. ಹಾಗೆ ನಮ್ಮ ಹೋಟ್ಲಲ್ಲಿ ಸ್ಪೆಷಲ್ಲಾಗಿ ಅವಲಕ್ಕಿ ಅಂತಂದರೆ ನಾವು ಟೀ ಹಾಕಿಬಿಟ್ಟು ಅವಲಕ್ಕಿ ಮಾಡಿಕೊಡ್ತೀವಿ. ಸೊ ತುಂಬಾ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಅತಿ ಬೇಡಿಕೆಯಲ್ಲಿರ್ತಕ್ಕಂಥದ್ದು ಅಂದರೆ ಮಂಡಕ್ಕಿಗಿಂತ ಅವಲಕ್ಕಿನೇ ಜಾಸ್ತಿ ನಮ್ಮ ಹೋಟ್ಲಲ್ಲಿ. ಸೊ ನೋಡಿದ್ರಲ್ವ, ಸ್ವಲ್ಪ ಜನ ಇದ್ದಾರೆ. ಸೊ ಒಂದೊಂದು ಟೈಮ್ ಇರ್ತಾರೆ. ಸಂಜೆನೂ ಕೂಡ ಜನ ಇದ್ದರು ಅಂದರೆ ಮಂಡಕ್ಕಿನ ಜಾ ಸಾರಿ ಮಿರ್ಚಿನ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ thank you for the watching. Love you all, take care, bye bye.